ಹಾಯ್ ಗಾಯ್ಸ್, ನಮಸ್ತೆ. Welcome back to Punarva Kannada vlogs. So ಇವತ್ತು ಬೆಳಿಗ್ಗೆ ಬೇಗ ಬೇಗನೆ ಎದ್ದು ತಿಂಡಿ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ದೋಸೆ ಹಿಟ್ಟಿಗೆ ರುಬ್ಬಿಟ್ಟಿದ್ನಲ್ಲ, ಅದು ನಾನು ಯಾವಾಗಲೂ ದೋಸೆ ಮಾಡಿದ್ರೆ ನಾವಿಬ್ಬರೇ ಅಲ್ವ ಇರೋದು, ಹಾಗಾಗಿ 2 ದಿನಕ್ಕಾಗೋ ಥರ ದೋಸೆ ಹಿಟ್ಟು ರುಬ್ಬಿಟ್ಕೊತೀನಿ. ಮತ್ತು ಇವತ್ತು ದೋಸೆ ಜೊತೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ.
ಹಾಯ್, ಮೊಸಳೆ ಕತೆ ಕೇಳ್ತಾ ಇದ್ಯಾ? ಹೋಗು ಹೋಗು, ಕತೆ ಕೇಳೋಗು. ಕೇಳೋಗು.
ನಂಗೆ ಅದೇನೋ ಗೊತ್ತಿಲ್ಲ, ಮುಂಚಿಂದನೂ ನನಗೆ ದೋಸೆ ಜೊತೆ ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ. ಸಾಗು ಆ ಥರದ್ದೆಲ್ಲ ಇಷ್ಟ ಆಗೋದಕ್ಕಿಂತ ಆಲೂಗೆಡ್ಡೆ ಪಲ್ಯ ತುಂಬ ಇಷ್ಟ ಆಗುತ್ತೆ. ನಾನು ಯೂಶ್ವಲಿ ಚಟ್ನಿ ಅಷ್ಟೊಂದು ಲೈಕ್ ಮಾಡಲ್ಲ, ಯಾವುದಕ್ಕೂ ಲೈಕ್ ಮಾಡಲ್ಲ. ಅಂದರೆ ನಾನು ಏನು ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತೆಲ್ಲ ಹೇಳಲ್ಲ, ಬಟ್ ಏನಿರುತ್ತೋ ಅದನ್ನು ತಿಂತೀನಿ. ಬಟ್ ಫಸ್ಟು ಪ್ರಿಫರೆನ್ಸ್ ಬಂದು ಚಟ್ನಿ ಸಾಗು ಎರಡೂ ಇದೆ ಅಂದಾಗ ಸಾಗು ಸೆಲೆಕ್ಟ್ ಮಾಡ್ತೀನಿ, ಚಟ್ನಿ ನಾನು ಹಾಕ್ಕೊಳ್ಳೋಕ್ಕೆ ಹೋಗಲ್ಲ ಆ ಥರ. ಹಂಗಾಗಿ ನನಗೆ ಅದೇನೋ ಆಲೂಗೆಡ್ಡೆ ಪಲ್ಯ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಮಣಿಗೂ ಅಷ್ಟೇ, ಅವನು ಪಲ್ಯ ಮಾಡಿದ್ರೆ ಒಂದು ಸ್ವಲ್ಪ ಇಷ್ಟಪಟ್ಟು ತಿಂತಾನೆ.
ಇದು ಪುನರ್ವಂದು ಬೆಳಗಿನ ತಿಂಡಿ, ಆಲೂಗೆಡ್ಡೆ ಪಲ್ಯ, ಒಂದೆರಡು ಸ್ಪೂನ್ ಮೊಸರು ಮತ್ತು ದೋಸೆ. ಆಗಲೇ ಕಿತ್ಕೊಂಡು ಕಿತ್ಕೊಂಡು ತಿಂತಿದ್ದಾನೆ ಇವನು. ಸೊ ಇದು ಇವತ್ತಿನ ತಿಂಡಿ ಪುನರ್ವಂದು.
ಇನ್ ಬಿಟ್ವೀನ್ ನನಗೆ ತಿಂಡಿ ಎಲ್ಲ ಆದಮೇಲೆ ಏನೂ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಡೈರೆಕ್ಟಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ. 11 ಗಂಟೆಗೆ ಅವ್ನಿಗೇನಾದರೂ ತಿನ್ನೋದಕ್ಕೆ ಕೊಡ್ತೀನಿ ಅಲ್ವಾ, ಹಾಗಾಗಿ ಇವತ್ತು ಬಾಳೆಹಣ್ಣು ಮತ್ತು ದ್ರಾಕ್ಷಿ ಕೊಟ್ಟಿದ್ದೀನಿ.
ಪುನರ್ವಂಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ರಾಗಿ ಗಂಜಿ ಮಾಡಿ ಅದಕ್ಕೆ ಮಜ್ಜಿಗೆ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಲ್ಲ ಬೇಸಿಗೆ ಅಲ್ವಾ, ಒಂಚೂರು ತಣ್ಣಗಿರಲಿ ಅಂದ್ಬಿಟ್ಟು ರಾಗಿ ಗಂಜಿಗೆ ನಾನು ಜೀರಿಗೆ ಮತ್ತು ಉಪ್ಪು ಹಾಕಿದ್ದೀನಿ ಅಷ್ಟೆ. ಬೇಡ ಬಿಡು, ನಾನೇ ತಿಂತೀನಿ, ನಾನೇ ತಿಂತೀನಿ, ನಾನೇ ತಿಂತೀನಿ ಬಿಡು. ಏ ಅಂತ್ಯಾ? ಏ ಅಂದರೆ ಮಾಮಿ ಏನು ಮಾಡುತ್ತೆ? ಏನು ಮಾಡುತ್ತೆ ಮಾಮಿ? ಬೇಕಪ್ಪ, ಶಕ್ತಿ ಬೇಕಲ್ವ ನಿಂಗೆ? ಶಕ್ತಿ ಬೇಡವಾ ನಿಂಗೆ? ನಿಂಗೆ ಆಟಾಡೋಕ್ಕೆ ಶಕ್ತಿ ಬೇಡವಾ? ಮಾತಾಡೋಕ್ಕೆ ಶಕ್ತಿ ಬೇಡವಾ? ನನ್ನ ಗೋಳು ಇಕ್ಕೊಳ್ಳೋಕೆ ಶಕ್ತಿ ಬೇಡವಾ ನಿನಗೆ? ಹಾಂ, ಗೋಡಂಬಿ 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 ತಗೋ.
ಸೊ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಅವನಿಗೆ ಮಲಗಿಸಿ ನಿದ್ದೆ ಮಾಡಿ ಎದ್ದ ಸಂಜೆ ವಿಡಿಯೋ ಇದು. ಸೊ ಹಾಲು ಕಾಯಿಸ್ತಾ ಇದ್ದೀನಿ, ಎಲ್ಲ ಒಂದು ರೌಂಡ್ ಹಾಲು ಕುಡಿಯೋಣ ಅಂತ ಅಂದ್ಬಿಟ್ಟು.
ಅಯ್ಯಪ್ಪ ಅಯ್ಯಪ್ಪ,
Punarva, Punarva, ಎಲ್ಲಿದೆಯೋ Punarva?
Ayyappa Ayyappa, ಹೇಳು.
ಏನ್ ಮಾಡ್ದೆ?
ಮಣಿನೂ ಇವತ್ತು ಮನೆಗೆ ಬೇಗ ಬಂದಿದ್ದ ಸಂಜೆನೆ. ಹಂಗಾಗಿ ಜಾತ್ರೆ ನಡೀತಾ ಇದೆಯಲ್ಲ ಅಜ್ಜಂಪುರದಲ್ಲಿ, ಹೋಗಿ ಬರೋಣ. ನೆನ್ನೆನೂ ಹೋಗಿದ್ವಿ. ನಿನ್ನೆ ನಾನ್ ವೆಜ್ದು ಎಲ್ಲ ನೈವೇದ್ಯ ಮಾಡ್ತಾಯಿದ್ರು ದೇವರಿಗೆ. ಸೊ ಇವತ್ತೆಲ್ಲ ವೆಜ್ಜು. ಇಲ್ಲಿ ಒಂದು ವಾರ ಪೂರ್ತಿ ನಡೆಯುತ್ತಂತೆ, ನನಗೂ ಸರಿಯಾಗಿ ಗೊತ್ತಿರಲಿಲ್ಲ. ಒಂದು ವಾರ ಪೂರ್ತಿ ಜಾತ್ರೆ ನಡೆಯುತ್ತೆ. ಫಸ್ಟು ಡೇ ನಾನ್ ವೆಜ್ದಿರುತ್ತೆ, ಸೆಕೆಂಡ್ ಡೇ ವೆಜ್ಜು ಮಾಡೋರು ಯಾರ್ಯಾರು ಇರ್ತಾರೆ ಅವ್ರು ಹಬ್ಬ ಮಾಡ್ತಾರೆ. ಆಮೇಲೆ ಮೂರನೇ ದಿನ, ನಾಲ್ಕನೇ ದಿನ, ಒಂದೊಂದು ದಿನ ಒಂದೊಂದು ಥರ ಏನೋ ಏನೋ ಇರುತ್ತೆ. ಸೊ ನಮಗೆ ಗೊತ್ತಿಲ್ಲ, ನಾವು ನಿನ್ನೆ ಹೋಗ್ಬಿಟ್ಟಿದ್ವಿ. ಸೊ ಆಮೇಲೆ ಇವತ್ತು ಹೋಗಿ ಬರೋಣ, ಇವತ್ತು ತೇರು ಎಳೀತಾರೆ, ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತಂದ್ಬಿಟ್ಟು ಹೋಗೋದಕ್ಕೆ ಅಂತ ರೆಡಿ ಆಗಿದ್ದೆ. ಮಣಿ ಮುಂಚೆನೇ ಬರೋಕ್ಕೂ ಮುಂಚೆ ಕಾಲ್ ಮಾಡಿ ಹೇಳಿದ್ದ, ರೆಡಿಯಾಗಿರಿ ಬರ್ತೀನಿ ಅಂತ. ಅದಕ್ಕೆ ನಾನು ಬೇಗ ಬೇಗ ಅವನು ರೆಡಿ ಮಾಡಿ ನಾನು ರೆಡಿಯಾಗಿ, ಈಗ ಆ್ಯಕ್ಚುಲಿ ಸಂಜೆ ಹೊತ್ತು ಅವ್ನಿಗೇನಾದರೂ ಮಾಡಿ ತಿನ್ನಿಸ್ತಿದ್ದೆ, ಬಟ್ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬರೀ ಹಾಲು ಕುಡಿಸ್ತಾ ಇದ್ದೀನಿ.
Get out. Punarva, get out. Punarva ಯಾರು? ಪುನರ್ವ ಯಾರು?
ನಂಗೆ ಕಮೆಂಟಲ್ಲೊಬ್ಬರು ಕೇಳ್ತಾಯಿದ್ರಿ, ನನಗೆ ಎಷ್ಟು ಟೈಮ್ ಹಾಲು ಕೊಡ್ತೀರಾ, ಪಾಕೆಟಲ್ಲಿ ಕೊಡ್ತೀರಾ, ಎಷ್ಟು ಹಾಲು ಕೊಡ್ತೀರಾ ಅಂತ. ಅವ್ನು ಪಾಕೆಟಲ್ಲೆಲ್ಲ ಕುಡಿಯಲ್ಲ, ನಾನು ಮನೆಯಲ್ಲೇ ಅಂದರೆ ಹಸು ಹಾಲೇ ಕೊಡ್ತೀನಿ. ಡೈಲಿ ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿತಾನೆ. ಮತ್ತು ಒಂದು 150 to 200 ml ಅಷ್ಟು ಕುಡಿತಾನೆ. ಹಾಲಿನ ಇಷ್ಟಪಟ್ಟು ಕುಡಿತಾನೆ ಅವನು. ಸೊ ಒಂದು ಲೋಟ ಅಷ್ಟು ಹಾಲು ಕುಡಿಸ್ಬಿಟ್ಟು ಆಮೇಲೆ ಬಾಳೆಹಣ್ಣು ಕೊಟ್ಬಿಟ್ರೆ ಅವನಿಗೆ ಹೊಟ್ಟೆ ಮೆತ್ತಗಾಗುತ್ತೆ. ಆಮೇಲೆ ಬಂದು ಏನಾದರೂ ತಿನ್ನಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ 5:30 6 ಗಂಟೆಗೇನೋ ತೇರು ಎಳೀತಿದ್ರಂತೆ. ಆ ತೇರು ಎಳೆಯೋ ಟೈಮಲ್ಲೆಲ್ಲ ಅಲ್ಲಿ ಇರೋಕ್ಕಾಗಲ್ಲ, ತುಂಬ ರಶ್ ಇರುತ್ತೆ. ಅಷ್ಟರಲ್ಲಿ ಹೋಗಿ ನೋಡಿಕೊಂಡು ಒಂದು ರೌಂಡ್ ಸುಮ್ಮನೆ ತೇರು ಅದೆಲ್ಲ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ ಇವಾಗ. ಆಮೇಲಿಂದ ದೇವಸ್ಥಾನ ಹತ್ರ ಬಂದ್ವಿ. ಈಗ ಸದ್ಯ ನಮ್ಗೆ ಕರೆಕ್ಟಾಗಿ ಗಾಡಿ ಸಿಕ್ತು. ಗಾಡಿ ಇಲ್ಲ ಅಂದಿದ್ರೆ ನಾವು ಬರ್ತಾನೆ ಇರಲಿಲ್ಲ. ಗಾಡಿ ಇದ್ದಿದ್ದರಿಂದ, ಯಾಕಂದರೆ ಇದು ನಮ್ಮ ಮನೆಗೂ ಈ ದೇವಸ್ಥಾನಕ್ಕೂ ಹತ್ತತ್ರ 1 ಕಿಲೋಮೀಟ್ರಷ್ಟೇ ಡಿಸ್ಟೆನ್ಸ್ ಇದೆ ಆಗುತ್ತೆ. ಹಾಗಾಗಿ ನಡ್ಕೊಂಡು ಹೋಗ್ತೀವಿ ಅಂದ್ರಂತೂ ಆಗ್ತಿರ್ಲಿಲ್ಲ ಇವ್ನು ಎತ್ಕೊಂಡು. ಸೊ ಗಾಡಿ ಇರೋದ್ರಿಂದ ಹೋಗ್ತಾ ಇದ್ದೀವಿ ಅಷ್ಟೇ. ಆಮೇಲೆ ದೇವಸ್ಥಾನದ ಹತ್ರ ಬಂದು ಅಲ್ಲೇ ಸುಮಾರು ಹೊತ್ತು 1 ಅವರ್ ಇದ್ವಿ ಅನಿಸುತ್ತೆ. ಒಂದು 5 ಗಂಟೆಗೆ ಬಂದು ಒಂದು 6 ಗಂಟೆ ತನಕನೂ ಅಲ್ಲೇ ಓಡಾಡಿಕೊಂಡು ಮೆರವಣಿಗೆ ಎಲ್ಲ ಬರ್ತಾಯಿತ್ತು. ಈ ಹಾರ ಇದೆಯಲ್ಲ, ಇದನ್ನು ಊರು ತುಂಬ ಮೆರವಣಿಗೆ ಮಾಡ್ತಾರೆ ಎತ್ತಿನ ಗಾಡೀಲಿ. ಮೆರವಣಿಗೆ ಮಾಡಿ ಆದಮೇಲೆ ತೊಗೊಂಡೋಗಿ ಅದನ್ನು ತೇರು ಇರುತ್ತಲ್ಲ, ತೇರಲ್ಲಿ ತೇರು ರೆಡಿ ಮಾಡಿ ಇಟ್ಟಿದ್ದಾರಲ್ಲ, ಆ ತೇರಿಗೆ ಹಾರ ಎಲ್ಲ ಹಾಕ್ತಾರಂತೆ. ಮಣಿಗೆ ಗೊತ್ತು ಎಲ್ಲ, ಲಾಸ್ಟ್ ಟೈಮೆಲ್ಲ ನೋಡ್ಬಿಟ್ಟಿದ್ದಾನಲ್ಲ ಅವನೇ ಎಲ್ಲ ಹೇಳ್ತಿದ್ದ, ಅದು ಹಂಗೆ ಮಾಡ್ತಾರೆ ಇದು ಹಿಂಗೆ ಮಾಡ್ತಾರೆ ಅಂದ್ಕೊಂಡು. ಈ ಥರ ಸುಮಾರು ಹಾರಗಳೆಲ್ಲ ಬರುತ್ತೆ. ಆಮೇಲೆ ಅಲ್ಲಿಂದ ಬಂದ್ವಿ, ಮಳೆ ಬಂದ್ಬಿಡ್ತು ಅಷ್ಟರಲ್ಲಿ, ಬಂದ್ಬಿಟ್ವಿ ಮನೆಗೆ. ಸೊ ರಾತ್ರಿ ಊಟಕ್ಕೆ ಇವಾಗ ನಾನು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಹಂಗೆ ಡ್ರೈ ಫ್ರೈ ಥರ ಸ್ವಲ್ಪ ಆಯಿತಾ ಮಾಡ್ತೀನಿ. ನನಗೆಲ್ಲ ಸ್ವಲ್ಪ ಮರ್ತೋಗ್ಬಿಟ್ಟಿದೆ, ಮುಂಚೆ ಎಲ್ಲ ಮಾಡ್ತಿದ್ದೆ, ಇದೆಲ್ಲ ಸ್ವಲ್ಪ ಟಚ್ ಬಿಟ್ಟೋಗಿದೆ. ಅಲ್ಲಿ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಇನ್ನೊಂದು ಕಡೆ ನಾನು ಹಿಂಗೆ ಎಲ್ಲ ಒಟ್ಟೊಟ್ಟಿಗೆ ಮಾಡ್ತಾಯಿರ್ತೀನಿ, ಒಂದೊಂದೇ ಒಂದೊಂದೇ ಮಾಡ್ತೀನಿ ಅಂದರೆ ನನಗೆ ಇವ್ನು ಇಟ್ಕೊಂಡು ಟೈಮ್ ಸಾಕಾಗಲ್ಲ. ಹಾಗಾಗಿ ಈ ಕಡೆ ಫ್ರೈ ಮಾಡ್ತಿರ್ತೀನಿ, ಈ ಕಡೆ ಚಪಾತಿ ಹಿಟ್ಟು ಕಲಿಸ್ತಾ ಇರ್ತೀನಿ. ಆ ಥರ ನನ್ನ ಕೆಲಸ ಬಂದು. ಸೊ ನನಗೆ ಹೋಮ್ ಟೂರ್ ಮಾಡಿ ಅಂತ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿದ್ದಾರೆ. ನನಗೆ ನನ್ನ ವೀಡಿಯೋಸ್ಗೆ ಕಮೆಂಟ್ಗಳು ಬರೋದೇ ಇಲ್ಲ ಆಯಿತಾ, ತುಂಬ ಅಪರೂಪ. ಅಂಥದ್ರಲ್ಲಿ ಅಪರೂಪಕ್ಕೆ ಹೋಮ್ ಟೂರ್ ಮಾಡಿ ಅಂತ ನನಗೆ ಕಮೆಂಟ್ ಮಾಡಿದ್ದಾರೆ. ಸೊ ಮಾಡ್ತೀನಿ, ನಾನು ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲೇ ಇದ್ದೀನಿ. ಆದಷ್ಟು ಬೇಗ ಟೈಮ್ ನೋಡಿಕೊಂಡು ಹೋಮ್ ಟೂರ್ ಮಾಡ್ತೀನಿ. ಹೋಮ್ ಟೂರ್ ಮಾಡಬೇಕು ಅಂದರೂ ಒಂಚೂರು ಸಣ್ಣ ಪುಟ್ಟ ಪ್ರಿಪ್ರೇಷನ್ಗಳೆಲ್ಲ ನಾನು ಮಾಡ್ಕೊಂಡಿರ್ಬೇಕಲ್ವ, ಹಾಗಾಗಿ ಇನ್ನೂ ಮಾಡ್ತಾನೇ ಇದ್ದೀನಿ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಆದಷ್ಟು ಬೇಗ ನೆಕ್ಸ್ಟ್ ಅಲ್ಲ ಅದರ next video may be home ಟೂರ್ದೇ ಆಗಿರುತ್ತೆ ಅಂತ ಅಂದ್ಕೊಂಡು ಆದಷ್ಟು ಟ್ರೈ ಮಾಡ್ತೀನಿ ಬೇಗ ಅಪ್ಲೋಡ್ ಮಾಡೋದಕ್ಕೆ. ಸೊ ಈಗ ಪಲ್ಯ ಮಾಡ್ತಾಯಿದ್ದೀನಿ. ಇದು ಹೆಂಗೆ ಅಂತಂದರೆ, ನಾನು ಫಸ್ಟು ಏನು ಬೆಂಡೆಕಾಯಿನ ಕಟ್ ಮಾಡಿ ನಾನು ಶೇಪ್ ಹೆಂಗೆ ಬೇಕಾದ್ರೂ ಮಾಡ್ಕೊಬೋದು ಆಯಿತಾ, ಉದ್ದುದ್ದಾದರೂ ಮಾಡ್ಕೊಬೋದು. ಆದರೆ ನಾನು ಉದ್ದುದ್ದ ಮಾಡಲ್ಲ, ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಬಿಡ್ತೀನಿ, ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಮತ್ತು ಈರುಳ್ಳಿ ಟೊಮೆಟೊ ಎರಡನ್ನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಫಸ್ಟು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಮತ್ತೆ ಟೊಮೆಟೊ ಕಟ್ ಮಾಡ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆಲ್ಲ ಈ ಥರ ಇವನ್ನ ಕರ್ಕೊಂಬಂದು ಮೇಲೆ ಸೆಲ್ಫ್ ಮೇಲೆ ಕೂರಿಸ್ಕೊಂಬಿಡ್ತೀನಿ. ಕೂರಿಸ್ಕೊಂಡ್ರೆ ಅವ್ನು ನನಗೇನು ತಂಟೆ ಮಾಡಲ್ಲ ಆಯಿತಾ. ಅವ್ನ ಕೈಗೆ ಏನಾದರೂ ಒಂದು ಕೊಟ್ಟರೆ ನಾನು ಆರಾಮಾಗಿ ಕೆಲಸ ಮಾಡ್ಬೋದು. ಇಲ್ಲ ಅಂತಂದರೆ ನನಗೆ ಅವ್ನು ಏನೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅಲ್ಲೊಂಚೂರು ಚಪಾತಿ ಹಿಟ್ಟು ಕೊಟ್ಟಿದ್ದೀನಿ ಅವನ ಕೈಗೆ, ಆ ಚಪಾತಿ ಹಿಟ್ಟೆಲ್ಲ ಕಿವುಚ್ಕೊಂಡು ಅದರಲ್ಲಿ ಹಿಟ್ಟೊಳಗಡೆ ಎಲ್ಲ ಹಾಕ್ಕೊಂಡು ಏನೋ ಮಾಡ್ಕೊಂಡು ಕೂತಿದ್ದಾನೆ.
ಹೋಗ್ತೀಯ ಅಪ್ಪನ ಹತ್ರ? ಏನ್ ತಿಂತಿದ್ಯಾ? ಆ ಮಾಡು ನಿಪ್ಪಿಟ್ಟ ಹೋಗ್, ಮಣಿಯಪ್ಪ ಕರಿತಿದ್ದೆ ಹೋಗು.
ಇವನು ನಮ್ಮಿಬ್ಬರಿಗೂ ಮಣಿಗೆ ಅಪ್ಪ ಅಂತ ಕರೆಯಲ್ಲ, ಮಣಿಯಪ್ಪ ಅಂತಲೇ ಕರೀತಾನೆ. ನನಗೆ ಪೂಜಮ್ಮ ಅಂತಲೇ ಕರೀತಾನೆ ಆಯಿತಾ. ಇಲ್ಲೆಲ್ಲ ರೇಗಿಸ್ತಾರೆ, ಏನು ನೀನೇ ನಾಮಕರಣ ಮಾಡಿದೀಯೇನೋ ನಿಮ್ಮ ಅಪ್ಪ ಅಮ್ಮಂಗೆ ಅಂತ. ಅಪ್ಪ ಅಮ್ಮ ಅನ್ನೋದು ಬಿಟ್ಟೇ ಬಿಟ್ಟ ಇವನು, ಮಣಿಯಪ್ಪ ಪೂಜಮ್ಮ ಹೀಗೆ ಕರಿಯೋಕ್ಕೆ ಶುರು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾನೆ. ಸೊ ಆಮೇಲೆ ಫಸ್ಟೇ ನಾನು ಬೆಂಡೆಕಾಯಿನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಆಮೇಲಿಂದ ಈರುಳ್ಳಿ ಟೊಮೆಟೊ ಫ್ರೈ ಮಾಡಿಕೊಂಡು ಅದಕ್ಕೆ ಮತ್ತೆ ಏನದು ಬೆಂಡೆಕಾಯಿನ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಖಾರ ನಾವು ಅಷ್ಟೊಂದು ತಿನ್ನಲ್ಲ, ಹಂಗಾಗಿ ನಾನು ಒಂಚೂರು ಲೈಟಾಗಿ ಹಾಕ್ಕೊತೀನಿ. ಚಿಲ್ಲಿ ಪೌಡ್ರ್ ಆದಮೇಲೆ ಒಂಚೂರು ಗರಂ ಮಸಾಲ ಅದು ಎರಡನ್ನೂ ಹಾಕಿ ಅದೆಲ್ಲ ಚೆನ್ನಾಗಿ ಅದಕ್ಕೆ ಹಿಡಿಬೇಕು. ಆ ಥರ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಬಿಡ್ತೀನಿ. ಅದೊಂದು 2 ನಿಮಿಷ ಫ್ರೈ ಮಾಡಿ ಆದಮೇಲೆ ನಾನು ಒಂಚೂರೇ ಚೂರು ನೀರು ಹಾಕ್ಕೊತಾ ಇದ್ದೀನಿ. ಒಂಚೂರು ನೀರು ಹಾಕ್ಕೊಂಡ್ರೆ ಒಂಚೂರು ರಸ ಎಲ್ಲ ಚೆನ್ನಾಗಿ, ಅಂದರೆ ಈ ಮಸಾಲೆ ಎಲ್ಲ ಖಾರ ಹಾಕಿದ್ವಲ್ಲ ಅದೆಲ್ಲ ಒಂಚೂರು ಚೆನ್ನಾಗಿ ಇಳೀಲಿ ಅಂತಂದ್ಬಿಟ್ಟು. ಇದಕ್ಕೆ ಇನ್ನೊಂದು ಮೇಯ್ನಾಗಿ ಏನಂದರೆ ನಿಂಬೆಹಣ್ಣು ರಸ ಹಾಕಬೇಕು. ಬಟ್ ನನ್ನ ಹತ್ರ ನಿಂಬೆಹಣ್ಣು ಇರಲಿಲ್ಲ ಮನೇಲಿ, ಹಾಗಾಗಿ ಹಾಕಿಲ್ಲ. ನಿಂಬೆ ರಸ ಹಾಕಿದ್ರೆ ಅದು ಇನ್ನೊಂದು ಸ್ವಲ್ಪ ಚೆನ್ನಾಗಾಗುತ್ತೆ ಟೇಸ್ಟು. ಆಮೇಲೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಫಸ್ಟು ಈರುಳ್ಳಿ ಫ್ರೈ ಮಾಡಬೇಕಾದ್ರೆ ಒಂಚೂರು ಉಪ್ಪು ಹಾಕಿದ್ದೆ, ಟೊಮೆಟೊ ಫ್ರೈ ಮಾಡುವಾಗ ಒಂಚೂರು ಉಪ್ಪು ಹಾಕಿದ್ದೆ. ಹಾಗಾಗಿ ಅದೆಲ್ಲ ಸೇರಿದ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಈಗ ಒಂದು ಸ್ವಲ್ಪ ಮಾತ್ರ ಉಪ್ಪು ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಬೆಂಡೆಕಾಯಿ ಪಲ್ಯ ರೆಡಿ.
ಇದು ಪುನರ್ವನ ಇವತ್ತಿನ ರಾತ್ರಿ ಊಟ. ಅರ್ಧ ಚಪಾತಿ ಮತ್ತು ಪಲ್ಯ, ಮೊಸರು, ಇದಿಷ್ಟು ಇವತ್ತಿನ ಊಟ ಆಗಿರುತ್ತೆ, ರಾತ್ರಿ ಊಟ.